ನಾಡು ಬಂಗಾರದ ಗಿಂಡಿಲೆ, ನಾಡು ಸಿರಿಯಾಯ್ತಲೇ ಪರಾಕ್. ಈ ವರ್ಷದ ದೇವರಗುಡ್ಡದ ಕಾರ್ಣಿಕದ ಒಳಾರ್ಥವೇನು? ರಾಜಕೀಯ ಬಗ್ಗೆಯೂ ಅಚ್ಚರಿ ಭವಿಷ್ಯ. ನಾಡು ಬಂಗಾರದ ಗಿಂಡಿಲೆ, ನಾಡು ಸಿರಿಯಾಯ್ತಲೇ ಪರಾಕ್. ಹೌದು, ಸಹಸ್ರಾರು ಭಕ್ತರ ಜಯಘೋಷ, 21 ಅಡಿ ಎತ್ತರದ ಬಿಲ್ಲು, ಅದರ ತುದಿಯಲ್ಲಿ ನಿಂತು ನಾಡಿನ ಭವಿಷ್ಯ ನುಡಿದ ಗೊರವಯ್ಯ. ಇದು ಹಾವೇರಿ ಜಿಲ್ಲೆಯ ದೇವರಗುಡ್ಡದಲ್ಲಿ ನಡೆದ ಐತಿಹಾಸಿಕ ಮಾಲತೇಶ ಸ್ವಾಮಿಯ ಕಾರ್ಣಿಕೋತ್ಸವದ ವೈಭವ. ಈ ಬಾರಿಯ ಕಾರ್ಣಿಕ ಭವಿಷ್ಯ ಹೊರಬಿದ್ದಿದೆ. ಗೊರವಯ್ಯ ನುಡಿದ ಕಾರ್ಣಿಕ ಬಗ್ಗೆ ಜನರು ಮಾತನಾಡಿಕೊಳ್ತಿದ್ದಾರೆ. ಈ ವರ್ಷದ ಕಾರ್ಣಿಕ ರಾಜ್ಯದ ಅನ್ನದಾತರಿಗೆ ಭರವಸೆಯ ಬೆಳಕನ್ನ ನೀಡಿದೆ. ಅಷ್ಟೇ ಅಲ್ಲ, ರಾಜಕೀಯವಾಗಿಯೂ ಕುತೂಹಲದ ವಿಶ್ಲೇಷಣೆಗಳಿಗೆ ಕಾರಣವಾಗಿದೆ. ಹಾಗಾದ್ರೆ ಏನಿದು ಈ ವರ್ಷದ ಕಾರ್ಣಿಕದ ಒಳಾರ್ಥ? ಕೊನೆಯವರೆಗೂ ಈ ವಿಡಿಯೋ ನೋಡಿ. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಐತಿಹಾಸಿಕ ಪುಣ್ಯಕ್ಷೇತ್ರ ದೇವರಗುಡ್ಡ. ಪ್ರತಿ ವರ್ಷ ದಸರಾ ಮಹೋತ್ಸವದ ಆಯುಧ ಪೂಜೆಯ ದಿನದಂದು ಇಲ್ಲಿ ನಡೆಯುವ ಮಾಲತೇಶ ಸ್ವಾಮಿಯ ಕಾರ್ಣಿಕೋತ್ಸವಕ್ಕೆ ರಾಜ್ಯ ಹೊರರಾಜ್ಯಗಳಿಂದಲೂ ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ. ಈ ಕಾರ್ಣಿಕ ಕೇವಲ ಒಂದು ಆಚರಣೆಯಲ್ಲ, ಬದಲಿಗೆ ನಾಡಿನ ಒಂದು ವರ್ಷದ ಕೃಷಿ, ರಾಜಕೀಯ ಮತ್ತು ಸಾಮಾಜಿಕ ಸ್ಥಿತಿಗತಿಗಳ ಮೇಲೆ ಬೆಳಕು ಚೆಲ್ಲುವ ದೈವವಾಣಿ ಎಂಬುದು ಭಕ್ತರ ಬಲವಾದ ನಂಬಿಕೆ. ಬುಧವಾರ ಸಂಜೆ ಸೂರ್ಯ ಮುಳುಗುವ ಹೊತ್ತಿಗೆ ಇಡೀ ದೇವರಗುಡ್ಡದ ವಾತಾವರಣ ಭಕ್ತಿಯ ಅಲೆಯಲ್ಲಿ ಮುಳುಗಿತ್ತು. ಗೊರವಯ್ಯ ನಾಗಪ್ಪಜ್ಜ ಉರ್ಮಿ ಅವರು ಮಾಲತೇಶ ಸ್ವಾಮಿಯ ಪೂಜೆ ಸಲ್ಲಿಸಿ ಭಕ್ತರ ಹರ್ಷೋದ್ಗಾರಗಳ ನಡುವೆ ಸುಮಾರು 21 ಅಡಿ ಎತ್ತರದ ಬಿಲ್ಲನ್ನ ಸರ್ರನೆ ಏರಿದ್ರು. ಸುತ್ತಲೂ ನೆರೆದಿದ್ದ ಸಹಸ್ರಾರು ಭಕ್ತರು ಉಸಿರು ಬಿಗಿ ಹಿಡಿದು ಗೊರವಯ್ಯನ ಬಾಯಿಯಿಂದ ಹೊರಬರುವ ದೈವವಾಣಿಗಾಗಿ ಕಾಯ್ತಾ ಇದ್ರು. ಬಿಲ್ಲನ್ನೇರಿದ ಗೊರವಯ್ಯ ಒಂದು ಕ್ಷಣ ಆಕಾಶವನ್ನ ನೋಡಿ, ನೆರೆದ ಜನಸಾಗರವನ್ನ ವೀಕ್ಷಿಸಿ ಗಟ್ಟಿ ಧ್ವನಿಯಲ್ಲಿ "ನಾಡು ಬಂಗಾರದ ಗಿಂಡಿಲೆ, ನಾಡು ಸಿರಿ ಆಯ್ತಲೆ ಪರಾಕ್" ಅಂತ ನುಡಿದವರೇ ಬಿಲ್ಲಿನ ಮೇಲಿಂದ ಕೆಳಗೆ ಧುಮುಕಿದ್ರು. ಕೆಳಗೆ ಸಿದ್ಧರಾಗಿದ್ದ ಭಕ್ತರು ಗೊರವಯ್ಯನನ್ನ ನೆಲಕ್ಕೆ ಬೀಳದಂತೆ ಜೋಪಾನವಾಗಿ ಹಿಡಿದುಕೊಂಡ್ರು. ಕಾರ್ಣಿಕ ನುಡಿದ ಕ್ಷಣವೇ ನೆರೆದಿದ್ದ ಭಕ್ತರಲ್ಲಿ ಚರ್ಚೆ, ವಿಶ್ಲೇಷಣೆಗಳು ಆರಂಭವಾದವು. ಹಾಗಾದ್ರೆ ಈ ಕಾರ್ಣಿಕದ ಅರ್ಥವೇನು? ಭಕ್ತರು ಮತ್ತು ಸ್ಥಳೀಯ ಹಿರಿಯರ ವಿಶ್ಲೇಷಣೆಯ ಪ್ರಕಾರ ಇದು ನಾಡಿನ ಅನ್ನದಾತರಿಗೆ ಸಿಕ್ಕಿರುವ ಶುಭ ಸಂಕೇತ.
ಹೌದು, ಬಂಗಾರದ ಗಿಂಡಿ ಅಂದ್ರೆ ತುಂಬಿದ ಕೊಡ ಅಥವಾ ಸಮೃದ್ಧಿಯ ಸಂಕೇತ. ನಾಡು ಸಿರಿಯಾಯಿತು ಅಂದ್ರೆ ರಾಜ್ಯವೂ ಸಂಪದ್ಭರಿತವಾಗಲಿದೆ ಎಂದರ್ಥ. ಈ ವರ್ಷ ಮುಂಗಾರು ಮಳೆ ಸಾಕಷ್ಟು ಅವಾಂತರ ಸೃಷ್ಟಿಸಿ ರೈತ ಸಮುದಾಯ ಸಂಕಷ್ಟದಲ್ಲಿತ್ತು. ಆದರೆ ಮಾಲತೇಶ ಸ್ವಾಮಿಯ ಈ ಕಾರ್ಣಿಕವು ಹಿಂಗಾರು ಮಳೆ ಉತ್ತಮವಾಗಿ ಆಗಲಿದೆ ಎಂಬುದರ ಸೂಚನೆಯನ್ನ ನೀಡಿದೆ. ಮುಂದಿನ ದಿನಗಳಲ್ಲಿ ಉತ್ತಮ ಮಳೆಯಾಗಿ ಕೆರೆಕಟ್ಟೆಗಳು ತುಂಬಿ ರೈತರ ಬೆಳೆಗಳು ಸಮೃದ್ಧವಾಗಿ ಬರಲಿವೆ. ರೈತರ ಕಠಿಣ ಪರಿಶ್ರಮಕ್ಕೆ ತಕ್ಕ ಫಲ ಸಿಕ್ಕು ಅವರ ಬದುಕು ಹಸನಾಗಲಿದೆ ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಇನ್ನು ರಾಜಕೀಯವಾಗಿ ರಾಜ್ಯ ಮತ್ತು ಕೇಂದ್ರದಲ್ಲಿನ ನಾಯಕತ್ವದಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ. ಆಡಳಿತ ಸ್ಥಿರವಾಗಿ ಮುಂದುವರಿಯಲಿದೆ. ಬಂಗಾರದ ಗಿಂಡಿ ಎಂಬುದು ಆಡಳಿತವು ಸುಭದ್ರವಾಗಿದೆ ಮತ್ತು ಜನರಿಂದ ಸ್ವೀಕೃತವಾಗಿದೆ ಎಂಬುದರ ಸಂಕೇತ. ಕಾನೂನಿನ ತೊಡಕುಗಳು ಅಥವಾ ಆಂತರಿಕ ಭಿನ್ನಮತಗಳು ಬಂದರೂ ಪ್ರಸ್ತುತ ನಾಯಕತ್ವವೇ ಅದನ್ನ ಮೀರಿ ನಿಲ್ಲಲಿದೆ. ಸದ್ಯ ರಾಜ್ಯದ ಆಡಳಿತ ಚುಕ್ಕಾಣಿ ಹಿಡಿದಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ತಮ್ಮ ಅವಧಿಯನ್ನ ಪೂರ್ಣಗೊಳಿಸಲಿದ್ದಾರೆ. ನಾಯಕತ್ವದಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ ಎಂಬ ಅರ್ಥದಲ್ಲಿಯೂ ಕೂಡ ಕೆಲವು ಭಕ್ತರು ವಿಶ್ಲೇಷಣೆಯನ್ನ ಮಾಡ್ತಿದ್ದಾರೆ.
ಇವತ್ತಿನ ದಿವಸ ಶ್ರೀ ಮಾಲ್ತೇಶ್ ಮೈಲಾರಲಿಂಗೇಶ್ವರನ ಸ್ವಾಮಿಯ ಕ್ಷೇತ್ರವು ನೂರಾರು ವರ್ಷದ ಇತಿಹಾಸವಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕಾರ್ಣಿಕವು ಒಳ್ಳೆ ವಿಜೃಂಭಣೆಯಿಂದ ಹಾಗೂ ಭಕ್ತಾದಿಗಳ ಸಮ್ಮುಖದಲ್ಲಿ ಒಳ್ಳೆಯ ಶಾಂತಿಯುತವಾಗಿ ಎಲ್ಲ ಭಕ್ತಾದಿಗಳು ಇವತ್ತು ಕಾರ್ಣಿಕೋತ್ಸವವನ್ನು ಕೇಳಿದ್ದಾರೆ. ನಾಡಿನ ಗಿಂಡಿ ಬಂಗಾರದ ಗಿಂಡಿ ಸಿರಿಯಾದಿದಲೇ ಪರಕಂತಂದ್ರೆ ಇವತ್ತು ಎಲ್ಲ ಸಮೃದ್ಧಿ ರೈತರ ಫಸಲಾಗಿರ್ಬೋದು. ಇವತ್ತು ರೈತರಿಗೆ ಒಳ್ಳೆ ಖುಷಿ ಪಡ್ತಕ್ಕಂಥ ವಿಚಾರ, ಮಳೆ ಬೆಳೆ ಶಂಪಾಗ್ತತೆ ಹಿಂಗಾರಿ ಅಂತಕ್ಕಂಥ ಭವಿಷ್ಯವಾಣಿಯನ್ನು. ಇದು ಹಿಂಗಾರಿಗೆ ಸಂಬಂಧಪಟ್ಟ ಕಾರ್ಣಿಕ, ಇದು ಫೆಬ್ರವರಿ ತಿಂಗಳಲ್ಲಿ ಆಗ್ತಕ್ಕಂಥ ಕಾರ್ಣಿಕ, ಅದು ಮುಂಗಾರಿಗೆ ಸಂಬಂಧಪಟ್ಟ ಕಾರ್ಣಿಕ ಹಿರಿಯ ಮೈಲಾರದಾಗಿರ್ತದೆ. ಇದು ದೇವರಗುಡದಲ್ಲಿ ನಮ್ಮ ನಾಗಪ್ಪಜ್ಜ ಕಾರ್ಣಿಕದವರು ಪ್ರತಿ ವರ್ಷದಂತೆ ಇದು 19ನೇ ವರ್ಷದ ಕಾರ್ಣಿಕವನ್ನು ನುಡಿತಾ ಬಂದಿದ್ದಾರೆ. ಭವಿಷ್ಯವಾಣಿಯನ್ನು ಅವರು ಕಾರ್ಣಿಕ ನುಡಿತಾ ಬಂದಿರೋ 19 ವರ್ಷದಿಂದಲೂ ಸಹಿತ ಇದು ನಾಡಿನ ದೇಶಾದ್ಯಂತ ಸ್ವಾಮಿ ಕಾರ್ಣಿಕವು ಎಲ್ಲ ಭಕ್ತರಿಗೂ ಹಾಗೂ ರಾಜಕೀಯವಾಗಿ ಅಥವಾ ಇಡೀ ನಮ್ಮ ನಾಡಿನ ಭಕ್ತರಿಗೆ ಅಥವಾ ರೈತರಿಗೆ ಎಲ್ಲರಿಗೆ ಸುಖ ಸಮೃದ್ಧಿಯನ್ನು ನೀಡುತ್ತದೆ ಅಂತಂತ ಈ ಭವಿಷ್ಯದ ವಾಣಿಯ ಸಂಕೇತವಾಗಿರ್ತದೆ ಅಂತ ಹೇಳಿ.
ಕಾಣಿಕೆ ಏನಾಯ್ತು ಇನ್ನೊಂದ್ಸರಿ ಹೇಳ್ರಿ. ರಾಜಕೀಯವಾಗಿ
ನಾಡಿನ ಬಂಗಾರದ ಗಿಂಡಿ ಸಿರಿಯಾದಿತಲೇ ಪರಾಕ್ ಅಂತ ಹೇಳಿ ಸ್ವಾಮಿಯ ಕಾರ್ಣಿಕವಾಗಿರ್ತದೆ.
ರಾಜಕೀಯವಾಗಿ ಏನಾಗುತ್ತೆ?
ರಾಜಕೀಯವಾಗಿ ಇವತ್ತು ದೇಶವನ್ನು ನಡೆಸ್ತಕ್ಕಂಥ, ರಾಜ್ಯವನ್ನು ನಡೆಸ್ತಕ್ಕಂಥ, ಒಳ್ಳೆ ಆಡಳಿತ ಕೊಡ್ತಕ್ಕಂಥ ಒಳ್ಳೆ ವ್ಯಕ್ತಿಗಳು ಸೃಷ್ಟಿ ಆಗ್ತಾರ ಅಂತಕ್ಕಂಥ ಈ ಭವಿಷ್ಯವಾಣಿಯಲ್ಲಿ ಕಂಡು ಬಂದಿರ್ತದೆ. ಹಾಗಾಗಿ ಇದ್ದವ್ರಿಗೆ ಏನು ಸಮಸ್ಯೆ, ಯಾರಿಗೆ ಏನು ಸಮಸ್ಯೆ ಆಗಲ್ಲ.
ಇದ್ದರಿಗೆ ಏನು ಸಮಸ್ಯೆ ಇಲ್ಲ,
ಈ ಭವಿಷ್ಯವಾಣಿಯ ಪ್ರಕಾರ ಹೇಳುವುದಾದ್ರೆ ರಾಜಕೀಯವಾಗಿ ಯಾರಿಗೆ ಏನು ಕುಂಠಿತವಾಗೋ ಸಾಧ್ಯತೆ ಇಲ್ಲ. ಮುಂದಿನ ದಿನಮಾನಗಳಲ್ಲಿ ಎಲ್ಲವೂ ಸಹಿತ ಒಳ್ಳೆ ಆಡಳಿತ ಕೊಡ್ತಕ್ಕಂಥ ರಾಜಕೀಯ ವ್ಯಕ್ತಿಗಳು ಬರ್ತಾರಂತ.
ಒಟ್ನಲ್ಲಿ ದೇವರಗುಡ್ಡದ ಮಾಲತೇಶ ಸ್ವಾಮಿಯ ಕಾರ್ಣಿಕವು ರೈತರ ಪಾಲಿಗೆ ಸಂತಸ ಮೂಡಿಸಿದೆ. ಒಂದೆಡೆ ರೈತ ಸಮುದಾಯಕ್ಕೆ ಸಮೃದ್ಧಿಯ ಭರವಸೆಯನ್ನ ನೀಡಿ ಧೈರ್ಯ ತುಂಬಿದರೆ, ಮತ್ತೊಂದೆಡೆ ರಾಜ್ಯ ರಾಜಕೀಯದಲ್ಲಿ ಸ್ಥಿರತೆಯ ಮುನ್ಸೂಚನೆಯನ್ನ ನೀಡಿದೆ. ನಂಬಿಕೆ ಮತ್ತು ಪರಂಪರೆಯ ಪ್ರತೀಕವಾಗಿರುವ ಈ ಕಾರ್ಣಿಕ ವಾಣಿಯು ಮುಂದಿನ ದಿನಗಳಲ್ಲಿ ಎಷ್ಟರ ಮಟ್ಟಿಗೆ ನಿಜವಾಗಲಿದೆ ಎಂಬುದನ್ನ ಕಾಲವೇ ನಿರ್ಧರಿಸಬೇಕು. ಆದರೆ ಸದ್ಯಕ್ಕಂತೂ ದೇವರಗುಡ್ಡದ ಭವಿಷ್ಯವಾಣಿ ನಾಡಿನ ಜನರಲ್ಲಿ ಹೊಸ ಭರವಸೆ ಮತ್ತು ಕುತೂಹಲವನ್ನ ಮೂಡಿಸಿದೆ.